ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ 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 ನನ್ನ ಕಿವಿ ತೂತ್ ಬಿದ್ದೋದ್ವು. ಯಾರು ಯಾರು ಈ ಕೃಷ್ಣ? ಹಾಲು ಕುಡಿಸಲು ಹೋದ ಪೂತನಿಯ ರಕ್ತ ಹೀರಿದನಂತೆ, ಸವಾರಿ ಮಾಡುವಂತ ಬೆನ್ನೊಡೆದರೆ ಶಕಟನ ಸೊಂಟಾನೇ ಮುರಿದನಂತೆ. ಯಾರು ಯಾರೀ ಕೃಷ್ಣ? ಗೋವರ್ಧನ ಬೆಟ್ಟ ಏಕಸ್ತಿ ಛತ್ರಿಯಾಗಿ ಹೋಯಿತು. ಈ ಗೊಲ್ಲರ ಪೋರನಿಗೆ ಈ ಪಾಟಿ ಶಕ್ತಿನ? ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ಟರು ಈ ಶಕ್ತಿ?
ನಮ್ಮ ಗೂಢಚಾರರು ಶೋಧನೆ ಮಾಡುತ್ತಿದ್ದಾರೆ ಒಡೆಯ.
ನಮ್ ಗೂಢಚಾರ ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕೈತರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ಹೂ, ನಿಮ್ಮ ಮಖಕ್ಕೆ ಮಂಗಳಾರತಿ.
ಆಯಿತು ಸರ್, ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಕೊನೆ ಹಂತಕ್ಕೆ ಬಂದಿದೆ. ಬರಲಿ ಬಿಡಿ, ಬೇಜಾರು ಮಾಡ್ಕೋಬೇಡಿ. ನಾನು ಹೇಳಿದ್ನಲ್ಲ ಇಬ್ರು.
ಇವರೇ ಒಡೆಯ, ಇವರೇ ಒಡೆಯ, ಇವ ಸೈನಿಕ, ಇವ ಸೈನಿಕ, ಇವ ಕುರ್ವಿದ.
ನಮಸ್ಕಾರ ಅನ್ನದಾತ. ಇದು ನಿಮ್ಮ ಕೈಯಲ್ಲ, ಇದು ನಿಮ್ಮ ಕಾಲು. ಇದು ನಿಮ್ಮ ಕಾಲಲ್ಲ, ಇದು ನಿಮ್ಮ ಹೊಟ್ಟೆ.
ಆಹಾಹಾ, ಶಬ್ಬಾಷ್. ಇದು ಕೈಯೂ ಅಲ್ಲ, ಕಾಲೂ ಅಲ್ಲ, ಎಕ್ಕಡಾನೂ ಅಲ್ಲ, ಯಮಪಾಶ. ಅರ್ಥ ಆಯ್ತಾ? ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ, ಸಾಹೇಬ್ರೆ ಬಂದು ಖುದ್ದು ಫಾರಂ ಬರೀತಿದ್ದಾರೆ.
ದೇವಸ್ಥಾನಕ್ಕೆ ಇರೋದೇ ಒಂದೇ ಬಾಗಿಲು. ಬಾಗಿಲು ಕಮಲಿಗೆ ತಿರುಗತಿ ಅಲಂಕಾರ. ಕಮಲಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿದ್ದರೆ ಶ್ರೀಮದ್ ಗೋವಿಂದ.
ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳ್ತದೆ, ಬೀಳ್ತದೆ. ಇಡೀ ರಚನೆ ಒಂದು ಸಣ್ಣ ಕಿವಿ ಕೈ ಮೇಲೆ ನಿಂತಿರುತ್ತದೆ. ಆ ಕಿವಿ ಎಳೆದು ಬಿಟ್ರೆ ಮುಗೀತು.
ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಅದೇನ್ ಬುದ್ಧಿ, ಅದೇನ್ ಕತೆ. ಅಂದಂಗೆ ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗ್ಲಲ್ಲಿ ತಾನೇ ಬರ್ಬೇಕು?
ಬೇರೆ ದಾರಿನೇ ಇಲ್ವಾ ಅಂತೀನಿ.
ಅಂತೀರಿ ಅಂತೀರಿ, ನನ್ನ ತಲೆ ತಿಂತೀರಿ. ನಿಮ್ಗೆ ತಲೆ ಇದೆ ಅಂದ್ರೆ ಸುಮ್ಮನೆ ಇನ್ನೊಂದು ಬಾಗ್ಲಿಡಿ.
ಇನ್ನೊಂದು ಬಾಗ್ಲಾ?
ಎಲ್ರೂ ಬರೋ ಬಾಗ್ಲಲ್ಲಿ ನಾನು ಬರೋಕ್ಕಾಗುತ್ತಾ?
ಆದ್ರೆ ಒಡೆಯ.
ನಿನ್ನ ತಲೆಬುರುಡೆ ಒಡೆಯ. ಸರ್ಕಲ ಯಾಕಡೆ ಬಾಯಿ.
ಅಪ್ಪಣೆ ಆಗಬೇಕು ಅನ್ನದಾತ.
ಹೇಳು, ಪಟ್ಟದ ಆನೆ ಹೇಗಿದೆ? ಏನು ಅದರ ಹೆಸರು? ಕುವಲಯಾಪೀಡ.
ಔಷಧಿ ಪಥ್ಯ ಎಲ್ಲ ಮಾಡಿದ್ದೇನೆ. ಹಳದಿ ಬಣ್ಣ ನೋಡಿದ್ರೆ ಸಾಕು ಭೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳ್ಬೇಕು ಬೀಳ್ಬೇಕು ಮತ್ತೆ. ಕೆಲಸ ಆದ್ಮೇಲೆ ಗಂಧ ಹಾಕಿ ಸುಟ್ಬಿಡಿ. ಬೇರೆ ಗಾದ್ಲೆ ಏನಾದ್ರು ಮಾಡಿಟ್ಟು. ಮಕ್ಕಳು ಮರಿ ಇರ್ತವೆ ಪಾಪ.
ಅಲ್ವೇ?
ಹೊರಡಿ. ಸ್ವಲ್ಪ ಇರಿ, ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ನಮ್ಮೂರಲ್ಲಿ ಕಂಬ ಕಂಬಕ್ಕೂ ಕಿವಿ. ಕಮಕ್ ಕಿಮಕ್ ಅಂದ್ರೆ ಇದು ಕೈಯಲ್ಲ, ಕಾಲೂ ಅಲ್ಲ, ಎಕ್ಕಡಾನೂ ಅಲ್ಲ.
ಯಮಪಾಶ.
ಮಂತ್ರಿ, ಇವರ ಮೇಲೊಂದು ಕಣ್ಣಿಡು. ರಾಜಕೀಯದಲ್ಲಿ ಯಾರನ್ನು ಯಾರೂ ನಂಬಬಾರದು. ನಿನ್ನನ್ನು ನೀನು ಕೂಡ. ಮಂತ್ರಿ, ಬಾ ಇಲ್ಲಿ ಕೂತ್ಕೋ. ಏನಿರ್ಬೇಕ್ರಿ, ಮಂಡೇಲಿ ಕೊಂಚ ಮಾಂಸ ಇರ್ಬೇಕು. ನೀವು ನೋಡಿದಿರೇನ್ರಿ ಆ ಕೃಷ್ಣನ್ನ?
ಏನಂದೆ ಒಡೆಯ?
ನೀವು ನೋಡಿದಿರೇನ್ರಿ ಆ ಕೃಷ್ಣನ್ನ?
ಹೌದು ಒಡೆಯ, ನೋಡಿದ್ದೆ.
ಹೇಗಿದ್ದಾನ್ರಿ ಆ ಪಟಿಂಗ?
ಹೀಗೆ ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ?
ನೋಡಿ.
ಅರ್ಥವಾಗಲಿಲ್ವಾ? ನಿಮ್ಮ ಆ ಹುಡ್ಗನ ನೀವು ಹತ್ರದಿಂದ ನೋಡಿದ್ರಿ ಅಲ್ವಾ?
ನೋಡಿದ್ದೆ ಒಡೆಯ.
ಅವನು ನಮ್ ದೇವಕಿ ಮಗ ಅನ್ಸುತ್ತಾ ನಿಮ್ಗೆ? ಕಣ್ಣು, ಮೂಗು, ಕಿವಿ, ಬಾಯಿ ಏನಾದ್ರು ಹೋಲಿಕೆ ಇದೆಯಾ ನಮ್ ದೇವಕಿ ತರ, ನಮ್ ವಸುದೇವನ್ ತರ? ಹೊಟ್ಟೆಲ್ ಹುಟ್ಟಿದ್ರೆ ಏನಾದ್ರು ಹೋಲಿಕೆ ಇರ್ಲೇಬೇಕಲ್ಲ. ಈ ಕೈ ಬೆರಳು ನೋಡಿ, ಎಲ್ಲ ನಮ್ಮ ಅಪ್ಪಂದೆ, ಈ ಕೈ ಮಾತ್ರ ನಂದು.
ವಸುದೇವ ದೇವಕಿ ಹೋಲಿಕೆ ಏನೂ ಕಾಣಲಿಲ್ಲ, ಆದ್ರೆ ಆ ಕೈ ಮಾತ್ರ
ಕೈ ಮಾತ್ರ
ಹೀಗೆ ಕಾಣಿತು.
ಎಲ್ಲ ಇವನ ಮಕ್ಳು ಸೋದ್ರ ಮಾವನ್ ಹೋಲ್ತಾವೇನ್ರಿ?
ಅಕ್ರೂರ ಹೇಳಿದ, ಎದೆಯಿಂದ ಬೆಳೆದಿದ್ದಾರೆ ಮಕ್ಕಳು ಅಂತ. 16 ವರ್ಷವಾಯಿತು ನಮ್ಮ ಕೃಷ್ಣನನ್ನು ನೋಡಿ. ಅವನಿನ್ನೂ ನನ್ನ ಕಣ್ಣಿಗೆ ಎಳೆಗೂಸೇ. ಲೋಕದ ಎಲ್ಲ ಮಕ್ಕಳು ತಮ್ಮ ತಂದೆ ತಾಯಿಯ ಕಣ್ಮುಂದೆ ದಿನ ದಿನ ಚೂರು ಚೂರು ಬೆಳೆಯುತ್ತಾರೆ. ಅದನ್ನು ನೋಡೋ ತಂದೆ ತಾಯಿಯ ಪುಣ್ಯವೇ ಪುಣ್ಯ. ಆದರೆ ನಾವು ನಮ್ಮ ಮಕ್ಕಳಿಗೆ ಆರೈಕೆ ಮಾಡಲಿಲ್ಲ. ಅವರ ತೊದಲು ನುಡಿಗಳನ್ನು ಕೇಳಲಿಲ್ಲ. ಕೈತುತ್ತು ತಿನ್ನಿಸಲಿಲ್ಲ. ಜೋಗುಳವಾಡಲಿಲ್ಲ. ಜೋಕಾಲಿ ತೂಗಲಿಲ್ಲ.
ನೋಡಿ, ಯಾರೋ ಬಂದ ಹಾಗಿದೆ. ನಿದ್ದೆ ಬಂತಾ ಬಾವ? ಬರ್ದೇ ಏನ್ ಮಾಡುತ್ತೆ, ಅರಸನ ಹರಕೆ ಇಲ್ಲ, ದೆವ್ವದ ಕಾಟ ಇಲ್ಲ. ಶಬ್ಬಾಷ್, ನನ್ನ ಮನೆಯಲ್ಲಿ ನನಗೆ ಉಪಚಾರ. ನನಗೆ ರಾತ್ರಿಯೆಲ್ಲ ನಿದ್ದೆನೇ ಬಂದಿಲ್ಲ.
ರಾಜಕಾರ್ಯವೇ ಹಾಗೆ. 10 ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿಯಾಗಿ ಇದ್ದಾಗ ಒತ್ತಿದರೂ ಮುಚ್ಚದ ರೆಪ್ಪೆ.
ಮೊದಲಿಂದಲೂ ಅಷ್ಟೇ ತಮಾಷೆ ನೀನು.
ದೇವಕಿ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ತಂದುಕೊಡು.
ಹಾಲ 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 ಕುಡಿಯೋರು ನಾವು, ಹಾಲು ಏನೂ ಬೇಡ. ಕ್ಷೀರಸಾಗರ ಮಥನದ ಕತೆ ಗೊತ್ತಲ್ಲ ನಿಮಗೆ? ದೇವಕಿ, ಹಾಲು ಗೀಲು ಏನೂ ಬೇಡ, ಮಾತಾಡಿ ಹೋಗೋಣ ಅಂತ ಬಂದೆ.
ನಿನ್ನ ಕುಂಬಳ, ನಿನ್ನ ಕುರುಗಳು, ಮಾತಾಡು ಮಹಾರಾಜ.
ನೋಡಿದೀಯಾ ನೋಡಿದೀಯಾ, ಇನ್ನೂ ಎಷ್ಟು ಅಸಮಾಧಾನ ನನ್ನ ಮೇಲೆ. ನನ್ನ ತಂಗಿ ಮೇಲೆ ನನಗೆ ಪ್ರೀತಿ ಇಲ್ಲ ಅನ್ಕೊಂಡೆಯಾ?
ಸಂಕೋಲೆ ಹಾಕ್ಸಿದ್ದೀವಿ ನಿಜ, ಆದ್ರೆ 100ಕ್ಕೆ 100 ಅಪರಂಜಿ ಇದು. ಕೊರಳಿಗೆ ಮೂರೆಳೆ, ಕೈಗೆ ಎರಡೆಳೆ, ಕಾಲ್ಗೆ ಒಂದೆಳೆ, ಎಲ್ಲ ಚಿನ್ನದ್ದೇ. 25 ವರ್ಷ ಆಯಿತು ಮಾಡಿಸಿ, ಸ್ವಲ್ಪ ಆದರೂ ಕಪ್ಪಾಗಿದೆಯಾ? ಇದು ಪ್ರೀತಿ ಅಂದ್ರೆ. ಹೋಗ್ಲಿ ಬಿಡು ಬಾವ, ನಾನೊಂದು ವಿಶೇಷ ಸುದ್ದಿ ಹೇಳಲು ಬಂದೆ. ಇವತ್ತು ಮಥುರಾ ನಗರದಲ್ಲಿ ಧನುರ್ಯಾಗ ಮಹೋತ್ಸವ. ದೇಶದ ಎಲ್ಲ ಕಡೆಯಿಂದಲೂ ಸಾಹಸಿ ಯುವಕರು ಬಂದು ರಾಜನ ಮುಂದೆ ತಮ್ಮ ಶಕ್ತಿಯನ್ನು ಪ್ರದರ್ಶಿಸಬೇಕು. ಮಥುರಾ ವೀರ ಗೆಲ್ಲಬೇಕು. ಏನು ಹುಚ್ಚ ಈ ಹುಡುಗರದ್ದು.
ಇವತ್ತಾ ಬಿಲ್ಲಹಬ್ಬ?
ಯಾಕೆ, ನಿಮಗೆ ಗೊತ್ತಿಲ್ವಾ? ಅದೃಷ್ಟವಂತರು ನೀವು, ನಿಮಗೆ ಏನೂ ಗೊತ್ತಾಗಲ್ವಾ? ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ, ಬಿಸಿಲಲ್ಲಿ ಬೇಯೋ ಹಾಗಿಲ್ಲ, ಮಳೆಯಲ್ಲಿ ತೋಯೋ ಹಾಗಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಿಮ್ಮದೇ ಒಂದು ಪ್ರಪಂಚ. ಒಂದು ನೊಣ ಕೂಡ ಒಳಗೆ ಬರಲ್ಲ, ಒಂದು ನೊಣ ಕೂಡ ಹೊರಗೋಗಲ್ಲ.
ಆದ್ರೂ ಮುಪ್ಪು ಸೆರೆಮನೆ ಒಳಗೆ ಬಂದೇ ಬಿಡ್ತು.
ನೆರೆಮನೆಯಿಂದ ಹೊರಗೆ ನೆಮ್ಮದಿ.
ಆದರೂ ದೇವಕಿ, ನೀವು ಬಂಧನದಲ್ಲಿದ್ದರೂ ಸ್ವತಂತ್ರರು. ನಾವು ಬಯಲಲ್ಲಿದ್ದು ಬಂದಿಗಳು. ಎಲ್ಲಿ ಹೋದರೂ ಈ ಅಂಗರಕ್ಷಕರ ಪೀಡೆ. ನಿಶ್ಚಿಂತವಾಗಿ ಊಟ ಮಾಡೋ ಹಾಗಿಲ್ಲ, ನಿಶ್ಚಿಂತವಾಗಿ ಮಲಗೋ ಹಾಗಿಲ್ಲ. ಕಣ್ಣು ಮುಚ್ಚಿದರೆ ನಾನು ಕೊಂದ ಮಕ್ಕಳು ತಕಪಕ ತಕಪಕ ಅಂತ ಕಣ್ಣು ಮುಂದೆ ಬರ್ತಾವೆ. 16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿಲಿ ಅದೆಷ್ಟು ಮಕ್ಕಳು ಹುಟ್ಟಿದವು ಈ ದೇಶದಲ್ಲಿ. ಎಷ್ಟು ಅಂತ ಅವನ್ನ ಕೊಲ್ಲಿಸಲಿ? ದೇವಕಿ ಹೊಟ್ಟೆಯಲ್ಲಿ ಹುಟ್ಟೋ ಎಂಟನೇ ಪುತ್ರ ನನ್ನನ್ನು ಕೊಲ್ಲಬೇಕು. ಆದರೆ ದೇವಕಿ ಹೊಟ್ಟೆಯಲ್ಲಿ ಹುಟ್ಟಿದ ಎಂಟನೇ ಮಗು ಪುತ್ರ ಅಲ್ಲ, ಪುತ್ರಿ. ದೇವಕಿ, ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸು ನಿನಗೆ ಹೆಚ್ಚಾ? ಎಲ್ಲಿ ನನಗೆ ರಾಜ್ಯ ಬೇಡ, ಕೋಶ ಬೇಡ, ಪಟ್ಟ ಬೇಡ, ಪಗಡಿ ಬೇಡ, ಎಲ್ಲ ನಿನ್ನ ಗಂಡನಿಗೆ ಕೊಡ್ತೀನಿ. ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು ದೇವಕಿ, ಹೇಳು.
ನಾನು ನಿಜ ಹೇಳಿದ್ರೆ ನೀನು ನಂಬೋದಿಲ್ಲ.
ದೇವಕಿ.
ನಾನು ನಿನ್ನ ಮಾತನ್ನು ನಂಬುತ್ತೇನೆ. ಹೇಳು ದೇವಕಿ, ಹೇಳು.
9 ತಿಂಗಳು ಇಲ್ಲಿ ಇಲ್ಲಿ ಬಚ್ಚಿಟ್ಟಿದ್ದೆ ಮಗುನ.
ಮತ್ತೆ ಮತ್ತೆ ಅದೇ ಬೊಗಳೆ. ಹೇಳೇ ಛೇ. 16 ವರ್ಷದ ಹಿಂದೆ ಅದೆಷ್ಟು ಮಕ್ಕಳು ಹುಟ್ಟಿದವೋ ಈ ದೇಶದಲ್ಲಿ. ಲಕ್ಷ ಲಕ್ಷ ಮಕ್ಕಳನ್ನು ಕೊಲ್ಲಿಸಿದೆ. ಆದರೆ ಒಂದು ಮಗುನ ಮಾತ್ರ ಕೊಲ್ಲಲಿಕ್ಕೆ ಆಗಿಲ್ಲ. ಅವನೇ ಅವನೇ ಆ ಪಿಳ್ಳಂಗೋವಿ ಕೃಷ್ಣ. ಅವನ ಅಪ್ಪ ನಂದ, ನಿನ್ನ ಗಂಡನ ಬಾಲ್ಯ ಸ್ನೇಹಿತ, ಪರಮಾಪ್ತ ಪ್ರಾಣಮಿತ್ರ. ನಿನ್ನ ಎರಡನೇ ಹೆಂಡತಿ ರೋಹಿಣಿ, ಅವಳ ಪಿಳ್ಳೆ ಬಲರಾಮ ಅವರ ಮನೆಯಲ್ಲಿ ಇರೋದು. ಅರಮನೆ ಕವಳಕ್ಕೆ ಕತ್ರಿ ಹಾಕೋದ್ರ ಬದಲು ಇದ್ಕೊಳ್ಳಿ ಅಂತ ಸುಮ್ಮನೆ ಇದ್ದೆ. ಆದರೆ ಈಗ ನಿಮ್ಮನ್ನೆಲ್ಲ ನೋಡಿದರೆ ಏನೋ ಮಸಲತ್ತು ಮಾಡೋ ಹಾಗಿದೆ. ಕೃಷ್ಣ ನಿಮ್ಮ ಮಗನೇ ಇರಬೇಕು. ಇರಬೇಕು ಏನೋ, ಅವನು ನಿಮ್ಮ ಮಗನೇ, ನನ್ನ ಸೋದರಳಿಯ.
ಸುಳ್ಳು. ಕೃಷ್ಣ ನನ್ನ ಮಗ ಏಕೆ ಆದನು? ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆಯ ಮಗ, ಕೃಷ್ಣ ನನ್ನ ಮಗ ಅಲ್ಲ.
ಸರಿ ಮತ್ತೆ, ಕೃಷ್ಣ ನಿಮ್ಮ ಮಗ ಅಲ್ಲ ಅಲ್ವಾ? ಸರಿ, ಹಾಗಿದ್ರೆ ಅವನ್ನ ಕೊಲ್ಲಿಸಿದ್ರೆ ನಿಮ್ಗೇನು ಬೇಜಾರಿಲ್ಲ ತಾನೆ? ಅಷ್ಟೇ.